ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶ್ರೀರಾಮನಗರ, ಕೈಗಾರಿಕಾ ಪ್ರದೇಶ, ದಾವಣಗೆರೆ ದಕ್ಷಿಣ ವಲಯ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಬಹಳ ಒಂದು ವಿಶೇಷವಾಗಿ ಏನಂದರೆ, ನೀವು ನೋಡ್ತಿರ್ಬೋದು, ಶಾಲಾ ಕಾಂಪೌಂಡ್ ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಬಿಸಿ ಊಟ ಮಾಡ್ತಾ ಇದ್ದಾರೆ, ಈಗೆಲ್ಲ ಪ್ರಿಪೇರ್ ಆಗ್ತಾ ಇದೆ. ಅಮ್ಮ, ಎಷ್ಟು ಮಕ್ಕಳಿಗೆ ಬಿಸಿ ಊಟ ಆಗ್ತಾ ಇದೆ ಇವತ್ತು? ಅಮ್ಮ, ಬರ್ತಾರೆ ಮಕ್ಕಳು.
ಬರ್ತಾರೆ ಸರ್ ಮತ್ತೆ. ಊಟದ ಟೈಮಿಗೆ ಬರ್ತಾರೆ.
ಓಕೆ ಓಕೆ ಎಷ್ಟು ಮಕ್ಕಳು ಅಂತ?
ಹನ್ನೆರಡು ಗಂಟೆಗೆ ಎಲ್ಲ ಬರ್ತಾರೆ, ಒಂದು ನಲ್ವತ್ತು ಜನ ಬರ್ಬೋದು.
ನಲವತ್ತೈವತ್ತು ಜನ ಬರ್ತಾರೆ.
ಇನ್ನೂ ರಜೆ ಯಾವಾಗಿಲ್ಲ.
ಓಕೆ ಫ್ರೆಂಡ್ಸ್, ಈಗ ನೋಡೋಣ ಬನ್ನಿ. ಈಗ ಬಿಸಿ ಊಟ ಆದಮೇಲೆ ಇಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿ ಏನಂದರೆ, ಶಾಲಾ ಮಕ್ಕಳನ್ನು ಕಂಪ್ಯೂಟರ್ನಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಮ್ಮ ಮುಖ್ಯೋಪಾಧ್ಯಾಯರು ಶಿವಲಿಂಗಪ್ಪವ್ರು ಇದ್ದಾರೆ, ಮಾತಾಡ್ಸೋಣ. ಸರ್, ಇದ್ರ ಬಗ್ಗೆ ಆ, ಮಕ್ಕಳು ಏನು ಮಾಡ್ತಾ ಇದ್ದಾರೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್, ಇದು ಪ್ರಧಾನಮಂತ್ರಿ ಪೋಷಣ್ ಅಭಿಯಾನ ಯೋಜನೆಯಡಿ ಏನು ನಾವು ಮಧ್ಯಾಹ್ನ ಬಿಸಿ ಊಟ ಮಾಡ್ತೀವಲ್ಲ ಸರ್, ಮಕ್ಕಳು ಪಾಪ ಸುಮ್ಮನೆ ಬಂದು ಹಾಗೆ ಹೋಗೋದು ಬೇಡ ಅಂತೇಳಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶ್ರೀರಾಮನಗರ ಶಾಲೆಯಲ್ಲಿ ಸ್ಮಾರ್ಟ್ ಸಿಟಿಯಿಂದ ಕೊಟ್ಟಿದ್ದಾರೆ ಸರ್ ಹತ್ತು ಕಂಪ್ಯೂಟ್ರು.
ಓಕೆ. ಓಕೆ.
ಅದರಲ್ಲಿ ಮಗಳು ನೋಡಿ ಸರ್, ಇವಳು ಈ ಈ ಆಟ ಆಡ್ತಾ ಇದ್ದಾಳೆ ಸರ್ ಇದರಲ್ಲಿ ಇದರಲ್ಲಿ plus minus Gaming sir ಇದು.
ಹಾಂ okay, computer gaming. ಮಾ ಏನು ಏನು ಕಂದ ನಿನ್ನ ಹೆಸರು?
ಬಸವರಾಜ್.
ಹಾಂ, ಬಸವರಾಜ್.
ಬಸವರಾಜ್.
ಹಾಂ, ಎಷ್ಟನೇ ಕ್ಲಾಸು?
ಆರನೇ ಕ್ಲಾಸ್.
ಏನು ಆಡ್ತಾ ಇದೆಯಾ? ಗೇಮಿಂಗ್. ಓಕೆ, ಇವರು ಇವ್ರೇನು ನೋ ಇಂಟರ್ನೆಟ್ ಅಂತ ಬರ್ತಾ ಇದೆ.
ಗೇಮ್ಸ್ ಓಪನ್ ಮಾಡು ಸರ್. ಇದು ಆಟ ಸರ್, ಇದು ಇದು ಗೇಮ್ ಗೇಮ್ ಇಲ್ಲಿ ಬರುತ್ತೆ.
ಹೌದಾ?
ಮಾಡಮ್ಮ ನೀನು ಮಾಡ ನೋಡಿ ಸರ್.
ಹಾಂ, ಓಹೋ, ಆ ಥರ.
ಇದು ಅದು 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 ಮೇಲೆ ಒಂದು ಸರ್, ಅದು ಬಂದಾಗ ಒಂದು ಬಂದಾಗ ಅದು ಮೇಲೆ ಹಾರುತ್ತೆ ಸರ್ ಅದು ನೋಡಿ ಸರ್.
ಓ, ಅದು ಅದರಲ್ಲೂ ಕೂಡ ಬಂದಾಗ ಅದು ಮೇಲೆ. ಹಾಂ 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 ಹಾಂ, ಹಂಗೆ.
ಹಾಂ, ಆ ಆ ಥರ ಸ್ಕಿಪ್ ಆಗುತ್ತೆ ಸರ್ ಅದು.
ಓಕೆ ಓಕೆ ಇವರು ಹಾಂ ಹಾಂ
ನೆಕ್ಸ್ಟ್ ಓಪನ್ ಮಾಡು ಸರ್. ಇದು ಸ್ಪೇಸ್ ಸರ್ ಇದು. ಈ ಹೋದಾಗ ಸ್ಪೇಸಲ್ಲಿ ಭೂಮಿ ನೋಡಿ, ಭೂಮಿ ಯಾವ ರೀತಿ ತಿರುಗುತ್ತೆ ಅದು ಉಪಗ್ರಹ ಅನ್ನೋದು ನೋಡ್ತಿದ್ದಾರೆ ಸರ್, ನೋಡ್ತಾರೆ ಸರ್.
ಹಾಂ ಅನ್ನೋದನ್ನು ಈ ಮಗು ನೋಡ್ತಾ ಇದೆ. ಏನಮ್ಮ ನಿನ್ನ ಹೆಸರು?
ಓಪನ್ ಮಾಡು ಬೇಗ, ನೀನು
ಭಾಗ್ಯ.
ಹಾಂ,
ನನ್ನ ಹೆಸರು ಭಾಗ್ಯ.
ಆಗಲೇ ಮಾಡ್ತಿಲ್ಲ ಅದನ್ನ ಮಾಡು ಸ್ಪೇಸು.
ಹಾಂ, ಭಾಗ್ಯ.
ಭಾಗ್ಯ.
ಯಾವ ಕ್ಲಾಸು?
ಮೂರನೇ ಕ್ಲಾಸ್.
ಓ, ಬ್ಯೂಟಿಫುಲ್, ಎಕ್ಸಲೆಂಟ್.
ಬೇಗ ಮಾಡು, ಬೇಗ ಮಾಡು, ಸ್ಪೇಸ್ ಮಾಡು.
ಹಾಂ, ದಾವಣಗೆರೆ ಸ್ಮಾರ್ಟ್ ಸಿಟಿಯಿಂದ ಕೊಟ್ಟಿರೋದು ಇದು.
ಎಸ್ ಸರ್, ದಾವಣಗೆರೆ ಸ್ಮಾರ್ಟ್ ಸಿಟಿಯಿಂದ.
ತುಂಬ ಚೆನ್ನಾಗಿ ಉಪಯೋಗ ಆಗ್ತಾ ಇದೆ. ನಾನು ಸ್ಮಾರ್ಟ್ ಸಿಟಿಗೆ ವಿಶೇಷವಾಗಿ ಅಭಿನಂದನೆ ಹೇಳ್ತೀನಿ.
ಮ ಹ್ಞೂ ಸರ್, ಬೇಗ ಮಾಡು, ಬೇಗ ಮಾಡು.
ಕಂದ, ಬ್ಯಾಕ್ ಹೋಗಮ್ಮ. ಅಲ್ಲ ಅಲ್ಲ, ಬ್ಯಾಕ್ ಹೋಗು. ಅಲ್ಲಿ ದಾವಣಗೆರೆ ಸ್ಮಾರ್ಟ್ ಸಿಟಿ ಅಂತ ಬಂತಲ್ಲ, ಅದು ಹೆಡ್ಡಿಂಗ್ ತೋರಿಸು.
ಆಫ್ ಮಾಡು, ಆಫ್ ಮಾಡು, ಹೋಗು ಫಸ್ಟ್ಗೆ ಹೋಗು.
ಮಿನಿಮೈಸ್ ಮಾಡು. ಆ ತಡಿ ತಡಿ, ಹಂಗೆ ಇರಲಿ ತಡು.
ಹಾಂ, ಅದು ಅದೇ ಇರಲಿ, ಅದೇ ಇರಲಿ, ಅದೇ ಇರಲಿ.
ಅದು ಬಂದಿತ್ತಲ್ಲ ಅವಾಗ ಸ್ಮಾರ್ಟ್ ಸಿಟಿ ಅಂತ,
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಹಿಂದಕ್ಕೆ ಹೋಗಿ ಆಗಲ್ ಬಂದಿತ್ತಲ್ಲ ಅದನ್ನ ರೌಂಡ್ ಇದು
ಸ್ಮಾರ್ಟ್ ಸಿಟಿ ಅಂತ ಬಂದಿತ್ತಲ್ಲ ಮಗಳೇ, ಅದನ್ನ ತೆಗಿಯಮ್ಮ.
ರೌಂಡ್ ಇತ್ತಲ್ಲ ಅದು
ಬರಲ್ಲ.
ಹ್ಞೂ, ಅದು ಬರಲ್ವಾ?
ಇಕ್ಕು.
ಆಯ್ತು, ಓಪನ್ ಮಾಡು, ಓಪನ್ ಮಾಡು, ಓಪನ್ ಮಾಡು.
ಓಪನ್ ಮಾಡು, ಓಪನ್ ಮಾಡು, ಬೇಗ ಓಪನ್
ನಿನ್ನ ಪ್ರಕಾರ ನೀನು ಓಪನ್ ಮಾಡು.
ಓಪನ್ ಮಾಡು, ಓಪನ್ ಮಾಡು,
ಆ, ಇಲ್ಲೂ ಕೂಡ ಸ್ಪೇಸ್ದೇ ಹಾಕಿದ್ದಾರೆ, ಅದು ಬರ್ತಿಲ್ಲ.
ಓಪನ್ ಮಾಡು. ಹಾಂ, ಇವಳು ಸ್ಪೇಸ್ ಮಾಡ್ತಾಳೆ ನೋಡ, ಆನ್ ಮಾಡು, ಮಾಡು.
ಬರ್ಡ್ಸ್ದೆಲ್ಲ ಬಂದಿತ್ತಲ್ಲ ಅವಾಗ.
ಪ್ರಾಣಿದಾಕು, ಪ್ರಾಣಿದಾಕು
ಓಕೆ,
ಸರ್. ಇದು ಹೆಂಗೆ ಓಪನ್ ಆಗುತ್ತೆ ಅನ್ನೋದನ್ನು ನೋಡ್ತಾ ಇದ್ದಾಳೆ.
ಹಾಂ, ಅದೆಲ್ಲ ನೀಟಾಗಿ.
ಅದರೊಳಗಡೆ ಮತ್ತೆ
ಓಕೆ. ಹಾಂ, ಇವರು ನೀವು ಯಾವ್ದು ಆಡ್ತಾ ಇದ್ದೀರಿ?
ಆ ಪಕ್ಷಿ ಪ್ರಾಣಿ ಪ್ರಪಂಚ ನೋಡಿ.
ಸರ್, ಭೂಮಿದು ಸರ್.
ಭೂಮಿದಾ? ಹಾಂ, ಏನಿದು?
ಇದು ಪರಿ ಪರಿಸರ ಅಧ್ಯಯನ ನೋಡ್ತಾರೆ ಸರ್ ಅವಳು. ದೇಶ ಪ್ಯಾರಿಸ್, ಬರ್ಲಿನ್, ವರ್ಲ್ಡ್ ವರ್ಲ್ಡ್ ದೇಶಗಳನ್ನು ಪರಿಚಯ ಮಾಡ್ಕೊಳ್ತಾ ಇದ್ದಾರೆ ಸರ್.
ಇದೇನು? ಏನಮ್ಮ ಇದು? ಬೇರೆ ಬೇರೆ ದೇಶಗಳ ಪರಿಚಯ. ನಿನ್ನ ಹೆಸರೇನು?
ಹಾಂ ಸರ್.
ಶ್ವೇತ.
ಓಪನ್ ಮಾಡಮ್ಮ ಬೇಗ,
ಶ್ವೇತಾ. ನಿನ್ನ ಹೆಸರು?
ಅಕ್ಕಮ್ಮ.
ಅಕ್ಕಮ್ಮ. ಎಷ್ಟನೇ ಕ್ಲಾಸು?
ಓಪನ್ ಮಾಡು ಬೇಗ.
ಮೂರನೇ ಕ್ಲಾಸು.
ನಾವಿಬ್ರು.
Very good. ನೋಡಿ, ನೀನೆಷ್ಟು ಎಷ್ಟನೇ ಕ್ಲಾಸು?
ಐದು ಸರ್.
Very good. ಏನು ನಿಮ್ಮ ಹೆಸರು?
ಕವಿತಾ ಸರ್.
ಕವಿತಾ. ಇದೇನು ನೋಡ್ತಾ ಇದ್ದೀರಾ?
ಭೂಮಿ ಸರ್.
ಭೂಮಿಯ ಬಗ್ಗೆ.
ಭೂಮಿ, the Moon ಮೂರು ಸಾವಿರದ ಐನೂರು ಕಿಲೋಮೀಟರ್ ದೂರ ಇದೆ ಅಂತ.
okay ಸರ್, ಇದು ಇದರಲ್ಲಿ ನೀವಿನ್ನು ಏನೇನು ಮಕ್ಕಳಿಗೆ ಇದು ಮಾಡಿಸ್ತಾ ಇದ್ದೀರಾ?
ಹ್ಞೂ ಸರ್, ಇದರಲ್ಲಿ ಆಲ್ ಸಬ್ಜೆಕ್ಟ್ ಇದೆ sir, one to seventh.
Okay
ಪ್ರತಿ ಪದ್ಯ ಹಾಡೋದು ಹೇಗೆ ರಾಗವಾಗಿ, ಮತ್ತು ಕತೆ, ರಾಜ, ಮಂತ್ರಿ ಎಲ್ಲ ಸಬ್ಜೆಕ್ಟ್ ವೈಸು ಪಾತ್ರಗಳೆಲ್ಲ ಇದಾವೆ ಸರ್ ಇದರಲ್ಲಿ.
ಓಕೆ ಓಕೆ ಪಾತ್ರಗಳೆಲ್ಲ ಇದೆ. ಈ ಬೇಸಿಗೆ ರಜಾ ಅವಧಿಯಲ್ಲಿ ನೀವು ಮಕ್ಕಳು ಬಿಸಿ ಊಟ ಕೊಡೋ ಸಂದರ್ಭದಲ್ಲಿ ಬಂದು ಅವ್ರು ಖಾಲಿ ಹೋಗ್ಬಾರ್ದು ಅಂತೇಳಿ ಈ ಥರ ಅಂತೇಳಿ ಒಂದು ಒಳ್ಳೆಯ ಒಂದು ಕೊಟ್ಟು ಒಂದು ಒಳ್ಳೆಯ ಪ್ರಯೋಗ ಮಾಡ್ತಾ ಇದ್ದಾರೆ.
ಹಾಂ, ಹ್ಞೂ ಸರ್. ಸುಮ್ಮನೆ ಕುಣಿಬಾರ್ದು ಹೊರಗಡೆ ಅಂತೇಳಿ ಅವ್ರಿಗೆ ಈ ಥರ ಆನ್ ಮಾಡಿ ಕೊಡ್ತೀವಿ ಸರ್. ಮಕ್ಕಳ ಹ್ಞೂ ಸರ್. ಈಗ
ಸ್ನೇಹಿತರೆ, ಇದು ಒಂದು ಒಳ್ಳೆಯ ಮಾದರಿಯಾದಂಥ ವಿಷಯ ಇದು. ಇದನ್ನು ನಾವೆಲ್ಲರೂ ಇದನ್ನು ಭಾಳ ಖುಷಿಯಿಂದ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಸರ್. ಹ್ಞೂ ಸರ್.
ಕೊನೆಯದಾಗಿ ನಮ್ಮ ಮುಖ್ಯೋಪಾಧ್ಯಾಯರು ಏನು ಹೇಳಕ್ಕೆ ಬಯಸ್ತೀರಿ ಇದ್ರ ಬಗ್ಗೆ?
ಸರ್, ಈಗ ಮಕ್ಕಳಿಗೆ ಮಾಡಿರೋದು ತುಂಬ ಒಳ್ಳೇದು ಸರ್ ಇದು.
ಓಕೆ
ಯಾಕೆಂದರೆ ನಮ್ಮ ಈ ಏರಿಯಾದಲ್ಲಿ ತುಂಬ ತಂದೆ ತಾಯಿ ಕೂಲಿ ಹೋಗ್ಬಿಡ್ತಾರೆ ಸರ್. ಅವ್ರಿಗೆ ನೆಸಿಟಿ ಇತ್ತು ಸರ್ ಇದು. ಈಗೆಲ್ಲ ಬಂದು ಖುಷಿಯಾಗಿ ಊಟ ಮಾಡ್ಕೊಂಡು ಈಗ ಹನ್ನೆರಡುವರೆ ಬರ್ತಾರೆ ಸರ್, ಇನ್ನೊಂದು ಬ್ಯಾಚ್ ಬರ್ತಾರೆ.
ಓಕೆ
ಈಗೆಲ್ಲ ಕ್ರಿಕೆಟ್ ಆಡ್ತಾರೆ ಬಂದು ಈಗೆಲ್ಲ. ಹಂಗಾಗಿ ಭಾಳ ಉಪಯೋಗ ಆಗುತ್ತೆ ಸರ್ ಇದರಿಂದ. ಮಕ್ಕಳು ತುಂಬ ಖುಷಿಯಾಗಿ ಕಂಪ್ಯೂಟ್ರನ್ನ ತೋರಿಸೋದ್ರಿಂದ ನಮಗೆ ಮಕ್ಕಳ ಸಂಖ್ಯೆ ಜಾಸ್ತಿ ಆಗುತ್ತೆ sir.
ಜಾಸ್ತಿ ಆಗಿದೆ.
Yes sir.
Thank you sir.
ಬರ್ತಾ ಇದ್ದಾರೆ ಸರ್ ಈಗ.
ಸೊ ಸ್ನೇಹಿತರೆ, ಇದು ಬಹಳ ಒಳ್ಳೆಯ.